ಇನ್ನು ಬಹಳ ಮುಖ್ಯವಾಗಿ ಕೆಲವೊಂದು ಮನಸ್ಥಿತಿಗಳು ಅಂತ ನೋಡೋದಾದ್ರೆ ಸಮಾಜದಲ್ಲಿ ಜನರು ಒಂದು ಸಲ ಕೂಡ ನಾನು ಪೊಲೀಸ್ ಸ್ಟೇಷನಿಗೆ ಮೆಟ್ಲು ಹತ್ತಿಲ್ಲ, ಎಂಥದ್ದೇ ಸಂದರ್ಭದಲ್ಲಿ ಹೋಗೋದಿಲ್ಲ, ನ್ಯಾಯ ಸಿಗದಿದ್ರೂ ತೊಂದರೆ ಇಲ್ಲ ಅನ್ನುವಂಥ ಮನೋಭಾವ, ಅದಕ್ಕೊಂದು ಸ್ಟಿಕ್ ಆನ್ ಆಗಿಬಿಟ್ಟಿರ್ತಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಿ ಅಂತ?
ನಿಜ, ಹಳೆ ಕಾಲದಲ್ಲಿ ಆ ಒಂದು ಮನೋಸ್ಥಿತಿ ಅಥವಾ ಇವನ್ ಗಾದೆ ಮಾತಾಗೇನೆ ಇತ್ತು, ಪೊಲೀಸ್ ಠಾಣೆ ಮೆಟ್ಲು, ಆಸ್ಪತ್ರೆ ಮೆಟ್ಲು, ನ್ಯಾಯಾಲಯದ ಮೆಟ್ಲನ್ನು ಹತ್ತಬಾರ್ದು ಅಂತ ಹೇಳಿ ಆ ರೀತಿಯ ಒಂದು ಭಾವನೆ ಅಥವಾ ಇದು ಒಂದು ಇತ್ತು. ಬಟ್ ಈಗಿನ ಆಧುನಿಕ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇವೆಲ್ಲ ಅವಶ್ಯಕ ಅಂಗಸಂಸ್ಥೆಗಳಾಗ್ತವೆ. ಕೇವಲ ಅದು ದೂರ ಇರ್ತಕ್ಕಂಥದ್ರಿಂದ ಯಾವುದೂ ಪ್ರಯೋಜನ ಆಗೋದಿಲ್ಲ, ಆಸ್ಪತ್ರೆಗೆ ಹೋಗಲೇಬೇಕಾಗ್ತದೆ.
ಹೌದು
ಈಗ ಹುಟ್ಟು ಸಾವುಗಳೆಲ್ಲ ಆಸ್ಪತ್ರೆಯಲ್ಲೇ ಆಗ್ತಕ್ಕಂಥದ್ದು.
ಹೌದು.
ನ್ಯಾಯಾಲಯಗಳು ಕೂಡ ಅದೇ ರೀತಿಯಲ್ಲಿ ನೀವು ಯಾವುದೇ ಒಂದು ಸಮಸ್ಯೆ ಆದಾಗ ನ್ಯಾಯಾಲಯಕ್ಕೆ ಹೋಗಲೇಬೇಕಾಗ್ತದೆ. ಅದೇ ರೀತಿ ಪೊಲೀಸ್ ಠಾಣೆಯೂ ಕೂಡ. ಬಟ್ ಪೊಲೀಸ್ ಠಾಣೆಗಳಲ್ಲಿ ಬೆಂಗಳೂರು ನಗರದಲ್ಲಿ ನೀವು ಈಗ ನಾವು ಹೇಳೋದಾದರೆ ಪೊಲೀಸ್ ಠಾಣೆಗಳಿಗೆ ನೀವು ಭೇಟಿ ನೀಡಿದಾಗ ಅಲ್ಲಿ ಒಂದು ಉತ್ತಮವಾದಂತಹ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಪ್ರಯತ್ನಗಳನ್ನು ಮಾಡಿದ್ದೇವೆ. ಪೊಲೀಸ್ ಠಾಣೆಗಳಿಗೆ ಹೋದಾಗ ಸ್ವಾಗತಗಾರರು ನಿಮ್ಮನ್ನು ಕೇಳ್ತಕ್ಕಂಥದ್ದು ಏನಾಗಿದೆ ಅಂತೇಳಿ ಮತ್ತು ಸಂಬಂಧಪಟ್ಟ ಇವ್ರಿಗೆ ಕಳಿಸ್ಕೊಡ್ತಕ್ಕಂಥದ್ದು. ಜೊತೆಗೆ ಅದರದ್ದೊಂದು QR code based feedback ಸಿಸ್ಟಮನ್ನು ಕೂಡ ನಾವು ಮಾಡಿದ್ದೇವೆ.
ಹ್ಮ್ ಹ್ಮ್
ಅದರ ಕೆಲವೊಂದು ಕಮೆಂಟ್ಗಳನ್ನೇ ನಾವು ಓದಿ ಹೇಳೋದಾದರೆ, ನಾನು ಇದುವರೆಗೆ ಪೊಲೀಸ್ ಠಾಣೆಗೆ ಹೋಗಿರಲಿಲ್ಲ, ಇವತ್ತು ಹೋಗಬೇಕಾದಂತಹ ಸನ್ನಿವೇಶ ವಾತಾವರಣ ಬಂತು. ಬಟ್ ಅಲ್ಲಿ ಹೋದ್ಮೇಲೆ ನನಗೆ ಭಾಳ ಸಂತೋಷ ಆಯಿತು. ಪೊಲೀಸ್ ಠಾಣೆಯವರು ನಮ್ಮನ್ನು ಚೆನ್ನಾಗಿ ಸ್ಪಂದನೆ ನೀಡಿದರು, ಮಾತಾಡಿದ್ರು, ನನ್ನ ಮೊಬೈಲ್ ಫೋನ್ ಕಳೆದೋಗಿತ್ತು, ಅದನ್ನು ಹುಡುಕಿಕೊಟ್ರು, ಅಥವಾ ಇನ್ನೊಂದೇನೋ FIR ಮಾಡಲಿಕ್ಕೆ ನನಗೆ ಅನುಕೂಲ ಮಾಡಿಕೊಟ್ರು, ಅಥವಾ ನಮ್ಮ ಎದುರುದಾರನ ಕರೆಸಿ ಅವ್ರಿಗೆ ಇದನ್ನು ಮಾಡಿ ನಮಗೆ ಸಮಸ್ಯೆಯನ್ನು ಬಗೆಹರಿಸಿಕೊಟ್ರು.
ಹ್ಮ್ ಹ್ಮ್ ಹ್ಮ್
Overall experience was very good ಅನ್ನೋ ರೀತಿಯಲ್ಲಿ ಭಾಳಷ್ಟು ಕಮೆಂಟ್ಗಳು ಈಗ ಬರ್ತಾ ಇದ್ದಾವೆ.
ಹ್ಮ್
ಅಂದರೆ police stations are also government offices or the places where people go to get justice.
hmm very nice.
So ಅದಕ್ಕೋಸ್ಕರವೇ ನಾವು ಪೊಲೀಸ್ ಠಾಣೆಗಳನ್ನು ನಾವು ನಮ್ಮ ಭಾಷೆಯಲ್ಲಿ ನ್ಯಾಯ ದೇಗುಲ ಅಂತ ಅದನ್ನು ನಾವು ಕರೀತೇವೆ.
ಹ್ಮ್ ಹ್ಮ್
ಇದು ನ್ಯಾಯಾಲಯ ದೇಗುಲ ಇದ್ದಾಗೆ. ಇದು ಒಂದು ಯಾವ ರೀತಿ ನೀವು ದೇವಸ್ಥಾನಕ್ಕೆ ಹೋಗ್ತೀರಿ ಅಷ್ಟೇ ಗೌರವ ಮತ್ತು ಇದರಿಂದ ಅಲ್ಲಿ ಬಂದರೆ ಖಂಡಿತವಾಗಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗ್ತದೆ.
ಖಂಡಿತ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.